ಕಲಬುರಗಿ ನಗರದಲ್ಲಿಂದು ಚಾಣಕ್ಯ ಕೆರಿಯರ್ ಅಕಾಡೆಮಿ ಐಎಎಸ್ ಮತ್ತು ಕೆಎಎಸ್ ತರಬೇತಿ ಕೇಂದ್ರ ವಿಜಯಪುರ ಚಾಣಕ್ಯ ಸಮಗ್ರ ಭಾರತದ ಇತಿಹಾಸದ ಪುಸ್ತಕ ಬಿಡುಗಡೆ ಮತ್ತು ಸಾಧಕರಿಗೆ ಸನ್ಮಾನ ಕ- ಸಮಾರಂಭ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಧ್ಯಕ್ಷತೆ ವಹಿಸಿದ ಎನ್ಎಂ ಬಿರಾದರ್, ಮುಖ್ಯಸ್ಥರು, ಚಾಣಕ್ಯ ಕೆರಿಯರ್ ಅಕಾಡೆಮಿ ವಿಜಯಪುರ ನೆರವೇರಿಸಿದರು. ಪುಸ್ತಕ ಬಿಡುಗಡೆಯನ್ನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಸಲಹೆಗಾರರಾದ ಬಿಆರ್ ಪಾಟೀಲ್, ಆಳಂದ್ ಶಾಸಕರು ನೆರವೇರಿಸಿದರು. ಪ್ರಾಸ್ತಾವಿಕ ಭಾಷಣ ಸಾಹಿತಿಗಳಾದ ಚಂದ್ರಶೇಖರ್ ಕಟ್ಟಿಮನಿ, ಪುಸ್ತಕ ಪರಿಚಯವನ್ನು ಡಾಕ್ಟರ್ ಗಾಂಧೀಜಿ ಮೊಳಕೆರೆ ಅವರು ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಐವತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪುಸ್ತಕ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಸಲಹೆಗಾರರಾದ ಬಿಆರ್ ಪಾಟೀಲ್, ಎಂಎನ್ ಬಿರಾದರ್, ಚಾಣಕ್ಯ ಕರಿಯರ್ ಅಕಾಡೆಮಿಯ ಮುಖ್ಯಸ್ಥರು, ಲೇಖಕರಾದ ರವಿಚಂದ್ರನ್ ಕಟ್ಟಿಮನಿ, ಸಾಹಿತಿಗಳಾದ ಚಂದ್ರಶೇಖರ್ ಕಟ್ಟಿಮನಿ, ಡಾಕ್ಟರ್ ಗಾಂಧೀಜಿ ಮೊಳೆಕೆರೆ, ಅಣ್ಣಾರಾವ್ ಪಾಟೀಲ್, ನಾಗಯ್ಯ ಹಿರೇಮಠ, ಅಶ್ವಿನಿ ದೇವೇಂದ್ರ, ಡಾಕ್ಟರ್ ಯಮನಪ್ಪ ಸೇರಿದಂತೆ ಚಾಣಕ್ಯ ಕೆರಿಯರ್ ಅಕಾಡೆಮಿಯ ಸಮಸ್ತ ಸಿಬ್ಬಂದಿ ವರ್ಗ ಮತ್ತು ಕಲಬುರಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಉಪಸ್ಥಿತರಿದ್ದರು.
ಗುರು ಎಲ್ಲಾ ಪ್ರೀತಿಯನ್ನ ಕೊಟ್ಟಿರ್ತಕ್ಕಂಥವ್ರು ಎನ್ ಎಂ ಬಿರಾದಾರ್ ಸರ್ ಅಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ನಮ್ಮೆಲ್ಲ ಚಾಣಕ್ಯ ಗೆಳೆಯರ ಬಳಗದ ಸ್ನೇಹಿತ ಸ್ನೇಹಿತರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಸರ್ ಅವರು ಅವರಿಗೆ ಅಭಿನಂದಿಸ್ತಾ ಇದ್ದಾರೆ. Thank you sir, thank you.
ಇನ್ನು ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಅವ್ರು ಬರೆಯೋದಕ್ಕೆ ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಅವ್ರಿಗೆ ನಾನು ವಿನಂತಿ ಕೂಡ ಮಾಡ್ಕೋತೇನೆ. ಬಂಧುಗಳೇ, ಈ ಪುಸ್ತಕದ ಹೆಸರೇ ಸಮಗ್ರ ಭಾರತದ ಇತಿಹಾಸ. ಇದು ಬರೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರಿಗೆ ಮಾತ್ರ ಬೇಕಾಗಿಲ್ಲ, ಇದು ನಮ್ಮ ನಿಮ್ಮಂತವ್ರಿಗೂ ಕೂಡ ಎಲ್ರಿಗೂ ಓದಬೇಕಾದಂಥ ಪುಸ್ತಕ.
ಗುಲ್ಬರ್ಗ ಕೂಡ ನೋಡಿದ್ದಾನ, ಬೆಂಗಳೂರಾಗ ಯಾವ್ಯಾರು ಯಾವ ರೀತಿ ಅದಾರ ಎಲ್ಲ ಕೋಚಿಂಗು ಕೂಡ ಒಂದು ಪರಿಚಯ ಅದ. ಎಲ್ಲಕ್ಕಿಂತ ಭಿನ್ನವಾದಂಥ ಒಂದು ಪುಸ್ತಕ ಬರಿಬೇಕು ಅನ್ನುವಂಥ ಕಾರಣ ಇಟ್ಕೊಂಡು ಸುಮಾರು ಒಂದೊಂದೂವರೆ ವರ್ಷ ಅದರ ಪ್ರಯತ್ನ ಮಾಡಿದ್ದಾರೆ. ಇದು ಒಂದಿಂದು ಎರಡು ದಿನದ್ದು ಅಲ್ಲ, ಒಂದೊಂದೂವರೆ ವರ್ಷ ಆ ಒಂದು ಪ್ರಯತ್ನದ ಫಲವಾಗಿ ಒಂದು ಉತ್ತಮ ಪುಸ್ತಕ ಇವತ್ತ ಪ್ರಕಟ ಆಗ್ಲಕ್ಕ ಕಾರಣ ಆಗಿದೆ ಅಂತಕ್ಕಂಥದ್ದು. ಅದಕ್ಕಾಗಿ ನಾನು ಲೇಖಕ ರವಿಚಂದ್ರನಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ಲಕ್ಕೆ ಇಷ್ಟಪಡ್ತೇನೆ.
ಆ, ಅದರ ಬೆನ್ನೆಲುಬಾಗಿ ನಿಂತವರು ಸಹೋದರಾಗಿರುವಂಥ ಚಂದ್ರು ಅವರ ಎಲ್ಲದಕ್ಕೆ ಅವನಿಗೆ ಸಹಕಾರ ಸಾಥ್ ಕೊಟ್ಟು ಓದ್ಲಕ್ಕೆ ಬೆಂಬಲಾಗಿ ನಿಂತಿದ್ದಾರೆ. ಆದ್ರೆ ಚಂದ್ರು ಇವತ್ತು ಇಷ್ಟೆಲ್ಲ ಹೊಸ ಬಟ್ಟೆ ಹಾಕೊಂಡು ಇಲ್ಲೆಲ್ಲ ನಿಂದಿರ್ಲಕ್ಕ ಅವರ ಧರ್ಮ ಪತ್ನಿಯವರಾದ ಅಂಬಿಕಾ ಮೇಡಮ್ ಅವರು ಅನ್ನೋಕ್ಕೂ ಕಾರಣ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಅವರು ಒಂದು ಸಹಕಾರ, ಅವ್ರ ಬೆಂಬಲ ಇಲ್ಲ ಅಂದ್ರೆ ನಾವು ಯಾರು ಸಾರ್ವಜನಿಕ ಯಾವುದೇ ಇಲ್ಲಿ ಯಾವುದೇ ಒಂದು ಗಂಡು ಮಗ ಸಾರ್ವಜನಿಕ ಚಟುವಟಿಕೆಯಲ್ಲಿ ತೊಡಗಿಸಬೇಕಾದ್ರೆ ಹಿಂದೆ ಅವರ ಮನೆಯೊಳಗಿರುವಂಥ ಪಾತ್ರ ಭಾಳ ಮುಖ್ಯ ಆಗ್ಯದ. ಅಂಬಿಕಾ ಮೇಡಮ್ ಅವರು ಎಷ್ಟೇ ಮಂದಿ ಹೋಗ್ಲಿ ಮನೆಗೆ ಆ, ಅಷ್ಟೇ ಖುಷಿಯಿಂದ ಸಂತೋಷದಿಂದ ನಮಗೆಲ್ಲ ಉಪಚಾರ, ನಮ್ದಲ್ಲ ಯಾರೇ ಹೋದ್ರು ಕೂಡ ಆ ಒಂದು ಶಕ್ತಿ. ಅವರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ರು ಕೂಡ ಸಾಕಷ್ಟು ಒತ್ತಡ ಇದ್ರು ಕೂಡ ಆ ಚಂದ್ರನ ಮತ್ತು ಅವ್ರ ಕುಟುಂಬಕ್ಕೆ ಒಂದು ಬೆಂಬಲಾಗಿ ನಿಂತದಕ್ಕೆ ನಾನು ಅಂಬಿಕಾ ಮೇಡಮ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಕ್ಕೆ ಇಷ್ಟ ಇಷ್ಟಪಡ್ತೇನೆ. ಆ, ನಾನು ಇವತ್ತು ಏನು ವ್ಯಕ್ತಿತ್ವ ವಿಕಾಸ ಯಾವುದು ವಿಚಾರ ಆ, ಏನೂ ಮಾತಾಡೋದಿಲ್ಲ. ಆದ್ರೆ ನಾನು ಇತ್ತೀಚೆಗೆ ಕಳೆದ ಎರಡು ಮೂರು ವರ್ಷದಿಂದ ನಾನೊಂದು ತತ್ವವನ್ನು ಪಾಲನೆ ಮಾಡ್ಕೋತ ಬರ್ತಾ ಇದ್ದೀನಿ. ಏನು ಆ ತತ್ವ? ನಂದು ಹೊಸ ತತ್ವ ಏನಪ್ಪ ಅಂದ್ರೆ ಸಂತೋಷವಾಗಿರೋದು ಕಲಿಬೇಕಂತ ನಮ್ಮ ಸದ್ದ ನಾವು ಹೊಸದು. ನಾವು ಈಗ ಎಲ್ಲರೂ ಸಣ್ಣ ನೌಕರಿ ಆಗ್ಯದ, ಆ, ಪಡ್ಕೋತೀರಿ, ಮದುವೆ ಆಗ್ತದ, ಈಗ ಕೆಲವರು ಎಕ್ಸಾಮ್ ಸ್ಟಡಿ ಮಾಡ್ತಾ ಇದ್ರಿ. ನನ್ನೊಂದು ಪ್ರಶ್ನೆ, ನೀವು ನೌಕರಿ ಆದ ಕೂಡಲೇ ಸಂತೋಷವಾಗಿ ಇರಲಿಲ್ಲ ಅಂದ್ರೆ ಆ ನೌಕರಿಗೆ ಅರ್ಥ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಮ್ಮದು ನೌಕರಿ ಮಾಡೋದರೇ ಅದಕ್ಕೆ ಇಷ್ಟ. ಎಷ್ಟೋ ರಾತ್ರಿ ಆ, ಆ, ನಾಗೇಶ್ ಸರ್ ರಾತ್ರಿ ಎರಡಕ್ಕೆ ಒಂದಕ್ಕೆ ಫೋನ್ ಹಚ್ತಾರ, ಸರ್ ನೌಕರಿ ಬೇಸರ ಆಗ್ಯದ, ರಾಜೀನಾಮೆ ಕೊಡ್ಲೆ ಹೆಂಗ ಅಂತ ಹೇಳಿ. ರಾತ್ರಿ ಒಂದೆರಡಕ್ಕೆ ಚಿಂತೆ ಮಾಡಿ ನಿದ್ದೆ ಹತ್ಲಾರ್ದ ಆಗಿರ್ತಾವ, ಬಿರಾದರ್ ಸರ್ ಖಾಲಿ ಇರ್ತಾರ, ಅವಾಗ ಹಚ್ತಾರ ಇರ್ತಕ. ನನ್ನ ಕ್ವಶನ್, ನಾಲ್ಕೈದು ವರ್ಷ ನೀವು ಅಭ್ಯಾಸ ಮಾಡಿ ಅಷ್ಟೊಂದು ತ್ರಾಸ ತೆಗೆದುಕೊಂಡು ಅಷ್ಟು ಪುಸ್ತಕ ಓದಿ ನೌಕರಿ ಆದ ನಂತರ ಕೂಡ ಅದನ್ನ ಎಂಜಾಯ್ ಮಾಡ್ಲಕ್ಕೆ ಆಗ್ಲಿಲ್ಲ ಅಂತಂದ್ರ ಅದು ನಿಮ್ ತಪ್ಪದ, ನಿಮ್ ತಪ್ಪದ ಅಂತ ನಾವು ಹೇಳ್ತೇವೆ.
ಚಾಣಕ್ಯ ಸಮಗ್ರ ಭಾರತದ ಇತಿಹಾಸ ಅಂತಕ್ಕಂಥ ಪುಸ್ತಕವನ್ನ ರಚನೆ ಮಾಡಬೇಕಾದ್ರೆ ಹಲವಾರು ಪುಸ್ತಕಗಳನ್ನ ಅಧ್ಯಯನ ಮಾಡಿದೆ. ಅಂದ್ರೆ ಒಬ್ಬ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವ ನಿಟ್ಟಿನಲ್ಲಿ ಇತಿಹಾಸದ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನ ನೋಡಿಕೊಂಡು ಒಂದು ಇತಿಹಾಸದ ಒಂದು ಪುಸ್ತಕವನ್ನ ರಚನೆ ಮಾಡಿದ್ದೇನೆ. ಈ ಇತಿಹಾಸ ಪುಸ್ತಕಕ್ಕೆ N C E T based ಆಗಿರ್ತಕ್ಕಂಥ ಕೆಲವೊಂದು ಅಂಕಿಅಂಶಗಳನ್ನ ಬಳಸ್ಕೊಂಡಿದ್ದೇನೆ. ಜೊತೆಗೆ ತುಂಬಾ ಅಮೂಲ್ಯವಾಗಿರ್ತಕ್ಕಂಥ ಇತಿಹಾಸದ ಕಾಲಘಟ್ಟಗಳನ್ನ ವಿಶ್ಲೇಷಣಾ ರೂಪದಲ್ಲಿ ಬರೆದು ಕೆ ಎ ಎಸ್ ಪರೀಕ್ಷೆಗೆ ಅಂದ್ರೆ ಮೇನ್ಸ್ಗೆ, ಪ್ರಿಲಿಮ್ಸ್ಗೆ ಹಾಗೂ ಎಲ್ಲಾ ಪರೀಕ್ಷೆಗಳಿಗೂ ಕೂಡ ಅನುಕೂಲವಾಗುವಂತೆ ಈ ಪುಸ್ತಕವನ್ನ ರಚನೆ ಮಾಡಿದ್ದೇನೆ. ಈ ಪುಸ್ತಕವನ್ನ ಚಾಣಕ್ಯ ಪ್ರಕಾಶನದಿಂದ ಹೊರ ಬರ್ತಾ ಇದೆ. ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ಕೂಡ ಪುಸ್ತಕವನ್ನ ಓದಿ ಇದಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಪುಸ್ತಕ ಯಾವುದೇ ಒಂದು ಪುಸ್ತಕ, ಇತಿಹಾಸ ಪುಸ್ತಕವನ್ನ ಬರೀಬೇಕು ಅಂತಂದ್ರೆ ತನ್ನದೇ ಆಗಿರ್ತಕ್ಕಂಥ ಕಾಲಘಟ್ಟಗಳನ್ನ ನಾವು ವಿಶ್ಲೇಷಣೆ ಮಾಡಬೇಕಾಯ್ತದೆ. ಕಾಲಘಟ್ಟಗಳು ಅಂತಂದ್ರೆ ಈಗ ಇತಿಹಾಸದಲ್ಲಿ ಹಲವಾರು ವಿಷಯಗಳ ಬಗ್ಗೆ ತುಂಬಾ ಗೊಂದಲಗಳಿರೋದನ್ನ ತಾವು ಕೂಡ ಮನಗಂಡಿದ್ದೀರಿ. ಅಂತ ಗೊಂದಲಗಳನ್ನ ನಿವಾರಿಸಿ ಹಲವಾರು ಪುಸ್ತಕಗಳನ್ನ ರೆಫರ್ ಮಾಡಿ, ಜೊತೆಗೆ ಸರ್ಕಾರಿ ದಾಖಲೆಗಳು ಅಂದ್ರೆ ಕರ್ನಾಟಕ ಸರ್ಕಾರದ ದಾಖಲೆಗಳನ್ನ ಉದ್ದ ಓದಿ ಅದರ ಪ್ರಕಾರ ನಾನೇನ್ ಮಾಡಿದ್ದೀನಿ ಅಂದ್ರೆ ಪುಸ್ತಕವನ್ನ ರಚನೆ ಮಾಡಿದ್ದೇನೆ. ಪುಸ್ತಕ ರಚನೆ ಮಾಡಬೇಕಾದ್ರೆ ಒಬ್ಬ ಲೇಖಕನಿಗೆ ತುಂಬಾ ಸಮಸ್ಯೆಗಳಿರ್ತವೆ. ಅಂದ್ರೆ ಎಷ್ಟು ಪುಟಗಳ ಪುಸ್ತಕ, ಒಂದು ಮಿನಿಮಮ್ ಅಂದ್ರೆ ಎರಡೂವರೆ ಸಾವಿರ ಪುಟಗಳಷ್ಟು ನಾನು ಬರೆದು ಅದಾದ ಮೇಲೆ ಅದನ್ನ ಹದಿಮೂರು ನೂರು ಸಾವಿರದ ಮುನ್ನೂರು ಪುಟಗಳಿಗೆ ಡಿ ಟಿ ಪಿ ಮಾಡಿಸಿ ಅದಾದ್ಮೇಲೆ ಏಳ್ನೂರ ನಲವತ್ನಾಲ್ಕು ಪುಟಗಳ ಪುಸ್ತಕವನ್ನ ಇವತ್ತು ಹೊರತಂದಿದ್ದೇನೆ.
ಸ್ನೇಹಿತರೆ, ಆ ಈ ದಿನ ಆ, ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಆ, ಚಾಣಕ್ಯ ಸಮಗ್ರ ಭಾರತ ಇತಿಹಾಸ ಅನ್ನತಕ್ಕಂಥ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ರವರು ಇವತ್ತಿನ ಪುಸ್ತಕವನ್ನ ಬಿಡುಗಡೆ ಮಾಡಿದ್ರು. ಕಾರ್ಯಕ್ರಮದ ಉದ್ದೇಶ ಅಧ್ಯಕ್ಷತೆಯನ್ನ ಚಾಣಕ್ಯ ಕರಿಯರ್ ಅಕಾಡೆಮಿಯ ನಿರ್ದೇಶಕರಾಗಿರ್ತಕ್ಕಂಥ ಎನ್ ಎಂ ಬಿರಾದರ್ ಸರ್ ಅವರು ವಹಿಸಿಕೊಂಡಿದ್ರು. ವಿಶೇಷವಾಗಿ ರವಿಚಂದ್ರ ಎಸ್ ಕಟ್ಟಿಮನಿ, ಆ, ನನ್ನ ಸಹೋದರ, ಇವತ್ತೊಂದು ಒಳ್ಳೆ ಪುಸ್ತಕವನ್ನ ಬರೆದಿದ್ದಾನೆ, ಚಾಣಕ್ಯ ಸಮಗ್ರ ಭಾರತದ ಇತಿಹಾಸ ಅನ್ನತಕ್ಕಂಥ ಪುಸ್ತಕವನ್ನ. ಸ್ಪರ್ಧಾರ್ಥಿಗಳ ಪಾಲಿಗೆ ಒಂದು ರೀತಿಯಲ್ಲಿ ಅದು ಜ್ಞಾನದ ದೀವಿಗೆ ಇದ್ದಂತೆ ಒಂದು ಅದ್ಭುತವಾಗಿರ್ತಕ್ಕಂಥ ಪುಸ್ತಕ. ವಿಶೇಷವಾಗಿ ಆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಕ್ಕಂಥ ವಿದ್ಯಾರ್ಥಿಗಳು ನೇರವಾಗಿರ್ತಕ್ಕಂಥ ಇತಿಹಾಸದ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಮತ್ತು ಎನ್ ಸಿ ಆರ್ ಟಿ ಪುಸ್ತಕದಲ್ಲಿ ದಾಖಲಾಗಿರ್ತಕ್ಕಂಥ ಅನೇಕ ಆ ಘಟನೆಗಳನ್ನ, ವಿಶೇಷವಾಗಿ ಅಂಕಿ ಅಂಶಗಳನ್ನ ಆ ಪುಸ್ತಕದಲ್ಲಿ ಹಿಡಿದಿರ್ತಕ್ಕಂಥ ಕೆಲಸವನ್ನ ಮಾಡಲಾಗಿದೆ. ಆ ಜೊತೆಗೆ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮದ ಜೊತೆಗೆ ಆ ಸಾಧಕರಿಗೆ ಸನ್ಮಾನ ಅನ್ನತಕ್ಕಂಥದ್ದು, ಅಂದ್ರೆ ಚಾಣಕ್ಯ ಕರಿಯರ್ ಅಕಾಡೆಮಿಯಲ್ಲಿ ಅಧ್ಯಯನ ಮಾಡಿಬಿಟ್ಟು ಸರ್ಕಾರದ ವಿವಿಧ ಆ, ಹುದ್ದೆಗಳನ್ನ ಪಡೆದಿರ್ತಕ್ಕಂಥ ಸಾಧಕರು ಆ ಹುದ್ದೆಯಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಬಹಳ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಜ್ಞಾನದ ದೀವಿಗೆ ಅಂತಹ ಪುಸ್ತಕವನ್ನ ಇವತ್ತು ಬಿಡುಗಡೆ ಮಾಡಲಾಯಿತು. ಇವಾಗ.